ನಮಸ್ಕಾರ ಪ್ರಿಯ ಉದ್ಯೋಗಾಕಾಂಕ್ಷಿಗಳೇ ಇದೇ ಫೆಬ್ರವರಿ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ರಾಜ್ಯದ ಬೃಹತ್ ಉದ್ಯೋಗ ಮೇಳವನ್ನು ಏರ್ಪಡಿಸಲಾಗಿದೆ ಕರ್ನಾಟಕ ಸರ್ಕಾರದ ಕೌಶಲ್ಯಾಭಿವೃದ್ಧಿ ಇಲಾಖೆ ವತಿಯಿಂದ ಸುಮಾರು ಐನೂರಕ್ಕೂ ಹೆಚ್ಚು ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿವೆ ಹೆಸರಾಂತ ಕಂಪನಿಗಳಾದಂಥ ಟೊಯೋಟೊ ಇಂಡಸ್ಟ್ರೀಸ್ ಕಾಲಿನ್ಸ್ ಏರೋಸ್ಪೇಸ್ ಮೆನ್ಸಿಸ್ ಮಹೇಂದ್ರ ಮಹೇಂದ್ರ ಐ ಟಿ ಬಿ ಟಿ ಮತ್ತು ಇನ್ನಿತರೆ ಸಂಸ್ಥೆಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿವೆ ಈ ಉದ್ಯೋಗ ಮೇಳದಲ್ಲಿ ಪಿಯು ಸಿ ಐ ಡಿಪ್ಲೊಮೊ ಇಂಜಿನಿಯರಿಂಗ್ ಇತರೆ ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ಪಡೆದಿರತಕ್ಕಂಥ ನಿರುದ್ಯೋಗಿ ಯುವಕರು ತಮ್ಮ ಸಂಪೂರ್ಣ ವಿವರವಾದಂತ ರೆಸ್ಯೂಮ್ ಅಲ್ಲಿ ತಮ್ಮ ವಿದ್ಯಾರ್ಥಿ ತಮ್ಮ ಅನುಭವ ಇದ್ದಲ್ಲಿ ಅನುಭವದ ವಿವರಗಳು ಇವನ್ನೆಲ್ಲ ಕೆಳಗೆ ಇರತಕ್ಕಂತ ಲಿಂಕ್ ಗೆ ತಾವು ಕಳಿಸಿಕೊಟ್ಟು ನೋಂದಣಿಯನ್ನ ಮಾಡಬೇಕಾಗಿ ತಮ್ಮೆಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೇನೆ ಹಾಗೂ ಇಂತಹ ಒಂದು ಸದಾವಕಾಶವನ್ನ ತಾವು ನೇರ ಸಂದರ್ಶನದ ಮುಖಾಂತರ ವ್ಯಕ್ತಪಡಿಸುವ ಅವಕಾಶ ಇದೆ ಉತ್ತಮವಾದಂತಹ ಉದ್ಯೋಗಗಳು ಪಡೀತಕ್ಕಂತ ಅವಕಾಶ ಇದೆ ತಾವೆಲ್ಲರೂ ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸಿಕೊಬೇಕು ಸರ್ಕಾರದ ಕಳಕಳಿಯನ್ನ ಅರ್ಥ ಮಾಡಿಕೊಂಡು ಯುವಕ ಯುವತಿಯರ ಭವಿಷ್ಯ ಬಗ್ಗೆ ಇವತ್ತು ನಮ್ಮ ಕೌಶಲ್ಯಾಭಿವೃದ್ಧಿ ಇಲಾಖೆ ತೆಗೆದುಕೊಂಡಿರ್ತಕ್ಕಂತ ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಭಾಗವಹಿಸಿ ತಮಗೂ ಒಳ್ಳೇದಾಗಬೇಕು ಮತ್ತು ನಮ್ಮ ಉದ್ದೇಶನೂ ನೆರವೇರ್ಬೇಕು ಅಂತ ಹೇಳಿ ತಮ್ಗೆಲ್ರಿಗೂ ನಾನು ನಮಸ್ಕರಿಸಿ ನಾನು ನಿಮ್ಮ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್